ಲಿಂಗಪ್ಪನ ಫಿರೋಜಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ನಮ್ಮ ಲಿಂಗಾಯತ ಪಂಚಮಸಾಲಿ ರೈತ ಘಟಕದ ಕಾರ್ಯಾಧ್ಯಕ್ಷರಾದ ಹಾಗೂ ಮಾಜಿ ಕಾಡಾಧ್ಯಕ್ಷರಾದ ಅನ್ವೇಷಣ ಇಟಗಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, ಈ ಸಂದರ್ಭದಲ್ಲಿ ಎಲ್ಲ ಮಾಧ್ಯಮ ಮಿತ್ರರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸಿ ಈ ಸುದ್ದಿಗೋಷ್ಠಿಯನ್ನ ನಮ್ಮ ಬಸವಜಯ ಮುತ್ತುಜಿ ಮಹಾಸ್ವಾಮೀಜಿಯವರು ನಡೆಸಿಕೊಡ್ಬೇಕಂತೇಳಿ ಅವ್ರಿಗೆ ಕೇಳ್ಕೊಳ್ತೀನಿ.
ಲಿಂಗಾಯತ ಪಂಚಮಸಾಲಿ ಮಹಾಸಭಾದ ನಮ್ಮ ಬೆಳಗಾವಿ ಜಿಲ್ಲಾ ಘಟಕ ಮತ್ತು ಮೀಸಲಾತಿ ಚಳವಳಿ ಸ್ವಾಗತ ಸಮಿತಿಯ ವತಿಯಿಂದ ಇಂದು ಬೆಳಗಾವಿಯಲ್ಲಿ ಏರ್ಪಡಿಸಿರ್ತಕ್ಕಂಥ ಈ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳೇ, ಈ ಮಾಧ್ಯಮಗೋಷ್ಠಿಯಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಪ್ಪ ಫಿರೋಜಿ ಅವರೇ, ಜಿಲ್ಲಾ ಯುವ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಗುಂಡು ಪಾಟೀಲ್ ಅವರೇ, ರೈತ ಘಟಕದ ರಾಜ್ಯ ಕಾರ್ಯ ಅಧ್ಯಕ್ಷರು ಮಾಜಿ ಕಾಡಾ ಅಧ್ಯಕ್ಷ ಆಗಿರ್ತಕ್ಕಂಥ ನಿಂಗಪ್ಪ ಫಿರೋಜಿ ಅವರೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳೇ, ನಿಮ್ಗೆಲ್ಲರಿಗೂ ಶರಣು ಶರಣಾರ್ಥಿ. ಲಿಂಗಾಯತ ಪಂಚಮಸಾಲಿ, ಮಲೆಗೌಡ, ಗೌಡ ಲಿಂಗಾಯತ, ದೀಕ್ಷೆ ಲಿಂಗಾಯತರ ಮಕ್ಕಳ ಶಿಕ್ಷಣ, ವಿದ್ಯಾರ್ಥಿಗಳ ಉದ್ಯೋಗಕ್ಕಾಗಿ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಒಂದು ದಿನ, ಒಂದು ಗಂಟೆ, ಒಂದು ನಿಮಿಷ, ಒಂದು ಸೆಕೆಂಡ್ ವ್ಯರ್ಥ ಮಾಡಲಾರ್ದನೆ ನಿರಂತರವಾಗಿರ್ತಕ್ಕಂಥ ಮೀಸಲಾತಿ ಚಳವಳಿಯನ್ನ ಇಡೀ ನಾಡಿನ ಪಂಚಮಸಾಲಿಗಳು ನಾವೆಲ್ಲರೂ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥದ್ದು ನಮ್ಮ ಬೆಳಗಾವಿ ಜಿಲ್ಲೆ ಮಾಧ್ಯಮದವರಿಗೆ ಗೊತ್ತಿರ್ತಕ್ಕಂಥ ಇತಿಹಾಸ. ಈ ಒಂದು ಚಳವಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಪ್ರತಿ ವರ್ಷ ನಮ್ಮ ಭಾಗದಲ್ಲಿ ನಡೆಯುವ ನಿರಂತರವಾಗಿರ್ತಕ್ಕಂಥ ಹಕ್ಕೊತ್ತಾಯಗಳನ್ನ ಬೇರೆ ಬೇರೆ ರೂಪದಲ್ಲಿ ನಾವೆಲ್ಲ ಮಾಡ್ತಾ ಬಂದಿರತಕ್ಕಂಥದ್ದು ಸಹ ನಾಡಿನ ಜನತೆಗೆ ಗೊತ್ತಿದೆ, ಮಾಧ್ಯಮದವರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಈ ಹಿನ್ನೆಲೆಯಲ್ಲಿ 2012ನೇ ಇಸ್ವಿ ಡಿಸೆಂಬರ್ 7ನೇ ತಾರೀಕು ಮೊದಲ ಬಾರಿಗೆ ಮೊದಲ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದಂತಹ ಸಂದರ್ಭದಲ್ಲಿ ಅವತ್ತಿನ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ನಾವು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು, ಈರಣ್ಣ ಕಡಾಡಿ ಅವರು, ಸಿ.ಸಿ. ಪಾಟೀಲರು ಎಲ್ಲರೂ ಸಹ ಭಾಗವಹಿಸಿದ್ರು. ಅಷ್ಟು ದೊಡ್ಡ ಪ್ರಮಾಣದ ಹೋರಾಟ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟವನ್ನು ಹತ್ತಿಕ್ಕುವ ಪ್ರಯತ್ನವನ್ನು ಅಂದಿನ ಸರ್ಕಾರ ಮಾಡಲಿಲ್ಲ. 2000.
20ನೇ ಇಸ್ವಿಯಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಇದೇ ಸುವರ್ಣ ವಿಧಾನಸೌಧ ಮುಂಭಾಗದ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಹೋರಾಟ ಮಾಡಿದ್ರು ಸಹ ನಮ್ಮನ್ನು ಹತ್ತಿಕ್ಕೋ ಪ್ರಯತ್ನವನ್ನ ಆ ಸರ್ಕಾರವು ಮಾಡಲಿಲ್ಲ. 2022ನೇ ಇಸ್ವಿ ಡಿಸೆಂಬರ್ 22ನೇ ತಾರೀಕು ಸುಮಾರು 20 ಲಕ್ಷ ಪಂಚಮಸಾಲಿಗಳನ್ನು ಕೂಡಿಸಿ ಇದೇ ಸುವರ್ಣಸೌಧ ಎದುರೇ ಬಹಳ ದೊಡ್ಡ ಬೃಹತ್ ಸಮಾವೇಶವನ್ನು ಮಾಡಿದ ಮೇಲೂ ಸಹ ನಮ್ಮ ಮೇಲೆ ಯಾವುದೇ case ದಾಖಲೆ ಆಗಲಿಲ್ಲ. ಅದರಂತೆ ಇವತ್ತಿನ ಸರ್ಕಾರಕ್ಕೂ ಹಕ್ಕೊತ್ತಾಯ ಮಾಡಬೇಕು ಅಂತೇಳಿ ಮನಗಂಡು 2024ನೇ ಇಸ್ವಿ ಡಿಸೆಂಬರ್ 10ನೇ ತಾರೀಕು ಸುವರ್ಣ ವಿಧಾನಸೌಧದ ಮುಂಭಾಗದಲ್ಲಿರ್ತಕ್ಕಂಥ ಕೊಂಡೆಸ್ಕೊಪ್ಪ ಗ್ರಾಮದಲ್ಲಿ ಬೃಹತ್ ಪಂಚಮಸಾಲಿ ಸಮಾವೇಶವನ್ನು ನಾವೆಲ್ಲರೂ ಮಾಡ್ತಾ ಇದ್ವಿ. ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಬೇಕಂತ ನಾವು ಮೊದಲು ನಿರ್ಧಾರ ಮಾಡಿದ್ವಿ. ಸರ್ಕಾರ ಪರವಾಗಿ ಬಂದಿರತಕ್ಕಂಥ ಸಚಿವರುಗಳು ಮನವಿ ಮಾಡ್ಕೊಂಡ್ಮೇಲೆ ಮುತ್ತಿಗೆ ಹಾಕೋದನ್ನು ಕೈಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಮಾವೇಶ ನಡೆಯುವ ಸ್ಥಳಕ್ಕೆ ಬರಬೇಕು ಅಂತ ನಾವೆಲ್ಲ ಮನವಿ ಮಾಡ್ಕೊಂಡ್ವಿ. ಮುಖ್ಯಮಂತ್ರಿ ಬರ್ಲಿಕ್ಕೆ ಆಗೋದಿಲ್ಲ ಅಂತ ಅವರೆಲ್ಲ ಬಂದಂಥ ಸಚಿವರು ನಮಗೆ ಕೇಳಿಕೊಂಡ್ರು. ಹಾಗಾಗಿ ನಾವೇ CM ಬಳಿಗೆ ಹೋಗ್ಬೇಕು ಅಂತೇಳಿ ಹರ ಹರ ಮಹಾದೇವ ಎನ್ನುವಂಥ ಮಂತ್ರಘೋಷಣೆಯೊಂದಿಗೆ ಸಾವಿರಾರು ಪಂಚಮಸಾಲಿಗಳು ಕೊಂಡೆಸ್ಕೊಪ್ಪ ಗ್ರಾಮದಿಂದ ಸುವರ್ಣ ವಿಧಾನಸೌಧಕ್ಕೆ ಬರುವಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀವೆಲ್ಲರೂ ಸಹ ನಿಮ್ಮ ನಿಮ್ಮ ಛಾಯಾಚಿತ್ರಗಳ ಮೂಲಕವಾಗಿ, ವಿಡಿಯೋ ದೃಶ್ಯಗಳ ಮೂಲಕವಾಗಿ ಇಡೀ ನಾಡಿನಾದ್ಯಂತ ಸಮಾಜ ಬಾಂಧವಕ್ಕೆ ತಾವೆಲ್ಲ ತೋರಿಸಿದ್ವಿ. ನಾವು ಮುಖ್ಯಮಂತ್ರಿ ಬಳಿಗೆ ಹೋಗಿ ಮನವಿ ಪತ್ರ ಕೊಡಬೇಕು ಅಂತ ಬಂದಂಥ ಸಂದರ್ಭದಲ್ಲಿ ಎಲ್ಲ ರೀತಿಯಾಗಿರ್ತಕ್ಕಂಥ ಕಾನೂನುಗಳನ್ನು ಮೀರಿ ಅಮಾಯಕ ಪೊಲೀಸರಿಗೆ ಕುಮ್ಮಕ್ಕನ್ನು ಕೊಟ್ಟು ಯಾವುದೇ ರೀತಿಯಾಗಿರ್ತಕ್ಕಂಥ ಮುನ್ಸೂಚನೆ ಇಲ್ಲದೇ ಮಾರಣಾಂತಿಕವಾಗಿರ್ತಕ್ಕಂಥ ಲಾಠಿ ಚಾರ್ಜನ್ನು ಮಾಡೋದ್ರ ಮೂಲಕವಾಗಿ ನಮ್ಮ ಹೋರಾಟಗಾರರಿಗೆ ಮನಸ್ಸಿಗೆ ತುಂಬ ನೋವಾಗುವಂಥ ಕೆಲಸ ಮಾಡಿದ್ರು. ಅವತ್ತಿನ ದುರ್ಘಟನೆಯಲ್ಲಿ ಅದನ್ನು ನಿಮ್ಮ ಮಾಧ್ಯಮದ ಮೂಲಕ ನೋಡಿರ್ತಕ್ಕಂಥ ಲಕ್ಷಾಂತರ ಪಂಚಮಸಾಲಿಗಳು ಮನೆಯಲ್ಲಿ ಕಣ್ಣೀರು ಹಾಕಿದ್ರು. ಸಾವಿರಾರು ಜನ ನಮ್ಮ ಸಮಾಜದ ಹೋರಾಟಗಾರರಿಗೆ ಕೈಕಾಲುಗಳಿಗೆ ಗಾಯಗಳಾದವು. ನೂರಾರು ಜನ ಇವತ್ತು ಸಹ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾರೆ. ಈ ಒಂದು ಘಟನೆ ಯಾವ ಕಾರಣಕ್ಕೂ ಮರೆತು ಹೋಗಬಾರ್ದು. ಆ ಘಟನೆ ನೆನಪಿಸಿಕೊಂಡು ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು, ಸಂಕಲ್ಪವನ್ನು ಮಾಡುವಂಥ ದೃಷ್ಟಿಯಿಂದ ಯಾವ ದಿನ ಯಾವ ಸ್ಥಳದಲ್ಲಿ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿ ನಮ್ಮ ಹೋರಾಟ ಹತ್ತಿಕ್ಕೋ ಪ್ರಯತ್ನವನ್ನು ಸರ್ಕಾರ ಮಾಡಿತ್ತು, ಅದೇ ದಿನ ಅದೇ ಸ್ಥಳದಲ್ಲಿ ಮತ್ತೆ ನಾವೆಲ್ಲರೂ ಪಂಚಮಸಾಲಿಗಳು ಶಾಂತ ರೀತಿಯಿಂದ ಬಾಯಿಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಎಡಗೈಗೆ ಕಪ್ಪು ಬಟ್ಟೆ ಕಟ್ಟಿಕೊಂಡು, ಬಲಗೈಯಲ್ಲಿ ಪಂಚಮಸಾಲಿ ಧ್ವಜವನ್ನು ಹಿಡಿದುಕೊಂಡು ಒಂದು ಮೌನವಾಗಿರ್ತಕ್ಕಂಥ ಪಥಸಂಚಲನವನ್ನು ಡಿಸೆಂಬರ್ 10ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ನಗರದಲ್ಲಿರ್ತಕ್ಕಂಥ ಗಾಂಧಿ ಭವನದಿಂದ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಯಾವ ಸ್ಥಳದಲ್ಲಿ ತೋರಿಸ್ತಾರೋ ಅಲ್ಲಿಯವರೆಗೆ ಪಥ ಸಂಚಲನ ಮಾಡ್ತೀವಿ. ಮತ್ತು ಜಿಲ್ಲಾಧಿಕಾರಿಗಳು ತೋರಿಸಿರ್ತಕ್ಕಂಥ ಸ್ಥಳದಲ್ಲಿ ಒಂದು ದಿನದ ಮಟ್ಟಿಗೆ ಮೌನ ಸತ್ಯಾಗ್ರಹವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ನಾಡಿನ ಎಲ್ಲ ಪಂಚಮಸಾಲಿ ಹೋರಾಟಗಾರರು ಮೊನ್ನೆ ಬೆಳಗಾವಿಯಲ್ಲಿ ನಡೆದಂಥ ಪೂರ್ವ ಸಭೆಯಲ್ಲಿ ನಾವೆಲ್ಲ ತೀರ್ಮಾನ ಕೈಗೊಂಡಿದ್ವಿ. ಆ ಪ್ರಕಾರವಾಗಿ ಡಿಸೆಂಬರು 10ನೇ ತಾರೀಕು ಬುಧವಾರ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ಗಾಂಧಿ ಭವನಕ್ಕೆ ನಾಡಿನ ಪಂಚಮಸಾಲಿಗಳು, ಮಲೆಗೌಡರು, ಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಗೌಡಿ ಲಿಂಗಾಯತರು ಆ ಘಟನೆಯನ್ನು ಆಗಿರ್ತಕ್ಕಂಥ ನೋವನ್ನು ನುಂಗಿಕೊಂಡು ಮುಂದೆ ನಾವು ಮೀಸಲಾತಿಗೋಸ್ಕರ ನಿರಂತರವಾಗಿರ್ತಕ್ಕಂಥ ಸಂಕಲ್ಪವನ್ನು ಒಂದು ತೊಡುವಂಥ ಪ್ರಯತ್ನವನ್ನು ನಾವು ನೀವೆಲ್ಲರೂ ಸೇರಿಕೊಂಡು ಮಾಡೋಣ ಅಂತೇಳಿ ಇಡೀ ನಾಡಿನ ಪಂಚಮಸಾಲಿ ಬಾಂಧವರಿಗೆ ಈ ಬೆಳಗಾವಿ ಮಾಧ್ಯಮದ ಮೂಲಕವಾಗಿ ನಾನು ಆಮಂತ್ರಣ ಕೊಡ್ತೀನಿ, ಕರೆ ಕೊಡ್ತೀನಿ. ಈ ಮೌನ ಚಳವಳಿಯ ಉದ್ದೇಶ ಏನಪ್ಪ ಅಂತಂದರೆ, ನಮಗಾಗಿರ್ತಕ್ಕಂಥ ಆ ನೋವು ಅದನ್ನು ಎಂದೂ ಸಹ ಬಾಯ್ಬಿಟ್ಟು ಹೇಳಲಾರ್ದೇ ಆ ನೋವನ್ನು ನುಂಗಿಕೊಂಡು ಮೌನವಾಗಿ ಪಥಸಂಚಲನ ಮಾಡಬೇಕು. ಕಪ್ಪು ಬಟ್ಟೆ ಧರಿಸುವಂಥ ಉದ್ದೇಶ ಅಂತಂದರೆ, ಈ ನಾಡಿನಲ್ಲಿ ಯಾವುದೇ ಜಾತಿ ಮತ ಪಂಥದವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಸರ್ಕಾರಗಳು ಅನಾವಶ್ಯಕವಾಗಿ ಕಾನೂನು ಬಾಹಿರವಾಗಿ ಲಾಠಿ ಚಾರ್ಜ್ ಮಾಡೋ ಪ್ರಯತ್ನ ಮಾಡಬಾರ್ದೆನ್ನುವಂಥ ಒಂದು ಸಂದೇಶವನ್ನು ಸಾರ್ಲಿಕ್ಕೋಸ್ಕರವಾಗಿ ಮತ್ತು ನಮ್ಮೊಂದಿಗೆ ಸಾವಿರಾರು ಜನ ಏನು ಹೋರಾಟದ ಮುಂಚೂಣಿಗದಾರೆ, ವಕೀಲರು, ರೈತರು, ಹೋರಾಟಗಾರರು, ಅವರೆಲ್ಲರಿಗೂ ಮತ್ತಷ್ಟು ಆತ್ಮಸ್ಥೈರ್ಯವನ್ನು ತುಂಬುವಂಥ ಹಿನ್ನೆಲೆ ಒಳಗೆ ಆ ಒಂದು ಮೌನ ಪಥಸಂಚಲನವನ್ನು ಬೆಳಗಾವಿಯಲ್ಲಿ ಡಿಸೆಂಬರ್ 10ನೇ ತಾರೀಕು ಬುಧವಾರ ದಿವಸ ಬೆಳಗ್ಗೆ 10 ಗಂಟೆಗೆ ಬೆಳಗಾವಿ ಗಾಂಧಿ ಭವನದಿಂದ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಸಮಾಜದ ಎಲ್ಲ ಶಾಸಕರಿಗೆ, ಒಟ್ಟಾರೆ ಇಡೀ ಲಿಂಗಾಯತ ಶಾಸಕರುಗಳೇ, ಅವತ್ತಿನ ಘಟನೆಯನ್ನ, ಆ ದಿನವನ್ನ ನಾವೆಲ್ಲ ಪಂಚಮಸಾಲಿಗಳು ಲಿಂಗಾಯತರ ಮೇಲಿನ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲರೂ ಸಹ ಆಚರಣೆ ಮಾಡಕತ್ತೀವಿ. ಯಾವ ರೀತಿಯಾಗಿ 1980ನೇ ಇಸ್ವಿಯಲ್ಲಿ ರೈತರ ಮೇಲೆ ಗಲಾಟೆ ಆದ ಸಂದರ್ಭದಲ್ಲಿ ಆ ದಿನವನ್ನ ರೈತ ಬಂಡಾಯ ಅಂತೇಳಿ ರೈತರು ಆಚರಣೆ ಮಾಡ್ತಾರೋ, ಅದೇ ತೆರನಾಗಿ ನಮ್ಮ ಲಿಂಗಾಯತರ ಮೇಲೆ ಮೊದಲ ಬಾರಿಗೆ ಆಗಿರ್ತಕ್ಕಂಥ ಈ ದೌರ್ಜನ್ಯ, ಈ ಒಂದು ದೌರ್ಜನ್ಯವನ್ನ ಲಿಂಗಾಯತರ ಮೇಲೆ ದೌರ್ಜನ್ಯ ದಿನ ಅಂತ ನಾವೆಲ್ಲ ಆಚರಣೆ ಮಾಡಿ.
ಯಾರು ಇಲ್ಲ ನಮ್ಮ ಜೊತೆಗೆ, ಎಲ್ಲರೂ ಬಂದ್ಬಿಟ್ಟಾರೆ.
ನೋಡ್ರಿ, ನಮ್ಮ ಸಮುದಾಯದ ಎಲ್ಲಾ ಶಾಸಕರು ನಮ್ಮ ಜೊತೆಯಲ್ಲಿದ್ದಾರೆ.
ಸರ್, ಯಾರು ಸ್ವಾಮೀಜಿ, ನಿಮ್ಮ ಸಮಾಜದ ಯಾವ ಸಚಿವ, ಯಾವ ಒಬ್ಬ ಸಚಿವ ಒಬ್ಬ ಶಾಸಕ ನಿಮ್ ಜೊತೆಗಿಲ್ಲ.
ಕೆಲವರಿಗೆ ಅಲ್ಲ
ಎದ್ದಿದ್ರ ಭೂಮಿ ಎತ್ತಿದ್ರು. ಯಾರು ಮಾತಾಡ್ತಾ ಇಲ್ಲ ಅಂದ್ರೆ ಯಾರು ನಿಮ್ ಜೊತೆಗಿಲ್ಲ.
ಈಗ ನೋಡ್ರಿ ನೋಡ್ರಿ
ಸೊ ಈ ಮೂಮೆಂಟ್ ಈಗ ಇದಾಗ್ಬಿಟ್ಟಿದೆ.
ಕೊಲಾಪ್ಸ್ ಆಗಿದೆ.
ನೀವು ಅನ್ಕೊಂಡಿದ್ದೀರಿ ಕೊಲೆಪ್ಸ್ ಎಲ್ಲ, ಅದು ನಿರಂತರ. ನಾವು ಯಾವುದೇ ಶಾಸಕ ಯಾವುದೇ ಸಚಿವರ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗಿಲ್ಲ, ಅವರ ಸಹಕಾರವನ್ನು ಪಡಿತೀವಿ. ಜನಸಾಮಾನ್ಯರ ಮೇಲೆ ಅವಲಂಬಿತರ ನಾವು ಹೋರಾಟ ಮಾಡ್ತೀವಿ. ಇಂದಿನ ಬಿಜೆಪಿ ಸರ್ಕಾರದಲ್ಲಿ ಸಚಿವರುಗಳು ಶಾಸಕರು ಮಾತಾಡ್ತಾರೆ, ಈಗಿನ ಸರ್ಕಾರದಲ್ಲಿ ಸಚಿವರುಗಳು ಶಾಸಕರು ಮಾತಾಡ್ತಿಲ್ಲ ಅನ್ನುವಂಥ ಒಂದು ಆಕ್ರೋಶ ನಮ್ಮ ಸಮಾಜದಲ್ಲಿ ಕಾಡ್ತದೆ. ಆದ್ರೂ ಸಹ ಅವ್ರಿಗೆ ಒತ್ತಾಯ ಮಾಡಕತ್ತೆ, ನಿಮ್ಮ ಕೈಯಲ್ಲಿ ಕೊನೆ ಪಕ್ಷ ಮೀಸಲಾತಿ ಕೇಳಲಿಕ್ಕೆ ಮಾತಾಡ್ಲಿಕ್ಕೆ ಆಗದೇ ಇದ್ರ ಕೊನೆ ಪಕ್ಷ ಘಟನೆ ಖಂಡಿಸೋ ಪ್ರಯತ್ನ ಮಾಡ್ರಿ ಅಂತೇಳಿ.
ಎಷ್ಟು ಕನ್ಸಿದ್ರಿ ಸ್ವಾಮೀಜಿ? ನಿಮ್ ಸರ್ಕಾರ ಇದ್ದಾಗಲೇ ನಿಮ್ಮ ಮೇಲೆ ಹಲ್ಲೆ ಆಯ್ತು.
ಹಾಗಾಗಿ
ನಿಮ್ ಸರ್ಕಾರ ಇದ್ದಾಗ, ನಿಮ್ದೇ ಸಚಿವರಿದ್ದಾಗ, ನಿಮ್ದೇ ಶಾಸಕರಿದ್ದಾಗಲೇ ಆಯ್ತು. ಯಾರು ಎಷ್ಟು ಖಂಡನೆ ಮಾಡಿದ್ರು ಎಲ್ಲರೂ ನೋಡಿದ್ರು.
ಅಲ್ಲ, ನಮ್ಮ ಉಳಿದ ಶಾಸಕ ಖಂಡನೆ ಮಾಡಿದ್ನಲ್ಲ ಯಾರೋ ಅಲ್ಲ, ಅವತ್ತು
ಇಲ್ಲ, ಯಾರು ಇಲ್ಲ. ಅಧಿಕಾರದಲ್ಲಿ ಇದ್ದವರು ಕಾಂಗ್ರೆಸ್ ಒಂದು ಶಾಸಕರು ಮಾಡಿಲ್ಲ, ಇಲ್ಲ.
ಅಧಿಕಾರದವರು ಮಾಡಿಲ್ಲ ಅಲ್ಲ, ನಾವು ಕೇಳ್ತೇವಲ್ಲ, ಅಧಿಕಾರ ಇರ್ತಕ್ಕಂಥ ಶಾಸಕರು ಮಾಡಿಲ್ಲ. ಆ ಬಗ್ಗೆ ಜನರಲ್ಲಿ ನಿರಾಶೆ ಉಂಟಾಗಿದೆ, ಆಕ್ರೋಶ ಉಂಟಾಗಿದೆ. ಆದ್ರೆ ಅಧಿಕಾರ ಇಲ್ಲದೆ ಇರ್ತಕ್ಕಂಥ ಶಾಸಕರು ಬಸವ ಪಾಟೀಲ್ ಯತ್ನಾಳ್ ಅವರು, CC ಪಾಟೀಲ್ರು, ಸಿದ್ದು ಸವದಿ ಅವರು, ಅರವಿಂದ್ ಬೆಲ್ಲದವರು, ಇನ್ನು ಬೇರೆ ಬೇರೆ ಸಮುದಾಯ ನಮ್ಮ ಆಡಳಿತ ಪಕ್ಷ ಶಾಸಕರು ಮಾತಾಡ್ಬೇಕಾಗಿತ್ತು. ಆದ್ರೆ ಅವ್ರು ಮಾತಾಡ್ಲಿಕ್ಕೆ ಎಲ್ಲೇ ಒಂದ್ ಕಡೆ ಆ ಪಕ್ಷದ ಒತ್ತಡನೋ ಅಥವಾ ಪಕ್ಷದ ಮುಲಾಜಿಗಳು ಎಲ್ಲಾ ನಮ್ಮ ಸಮುದಾಯದ ಎಲ್ಲಾ ಶಾಸಕರ ಮನೆ ಬಾಗಿಲಿಗೆ ಹೋಗಿ ಸ್ವತಃ ಅವರಿಂದ ಮನವಿ ಪತ್ರ, ಅವ್ರಿಗೆ ಹಕ್ಕೊತ್ತಾಯ ಪತ್ರ ಕೊಟ್ಟು ಅವರಿಂದ ಬೆಂಬಲ ಪತ್ರ ಪಡ್ಕೊಂಡ್ ಬಂದೀವಿ. ಮನೆ ಬಾಗಿಲಿಗೆ ಹೋದ್ರಾದ್ರೂ ಇವ್ರ ಮನಸ್ಸು ಪರಿವರ್ತನೆ ಆಗ್ಲಿ ಅಂತೇಳಿ. ಆದ್ರೆ ದುರಂತ ಅಂತಂದ್ರೆ ಬಿಜೆಪಿ ಆಡಳಿತ ಇದ್ದಂತ ಸಂದರ್ಭದಲ್ಲಿ ಏನು ಶಾಸಕರು ಮಾತಾಡ್ತಾ ಇದ್ರು, ಅದೇ ಪ್ರಕಾರವಾಗಿ ಇವತ್ತಿನ ಸರ್ಕಾರದಲ್ಲಿ ನಮ್ಮ ಶಾಸಕರು ಮಾತಾಡ್ಬೇಕಾಗಿತ್ತು, ಮಾತಾಡ್ತಾ ಇಲ್ಲ. ಅದು ಕೆಲವರು ಮಾತಾಡಕತ್ತಾರೆ, ಅದೇ ನಮಗೆ ಸಂವಿಧಾನ. ಇನ್ನು ನಾನು ಇನ್ನೂ ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಇಷ್ಟನೇ ಏನೋ ಆಗಿರ್ಬೋದು, ಇನ್ಮೇಲಾದ್ರೂ ಮಾತಾಡ್ರಿ. ನೀವೇನೋ ಕೇವಲ ಪಂಚಮಸಾಲಿ ಸಮುದಾಯದ ಮೀಸಲಾತಿ ಬಗ್ಗೆ ಅಷ್ಟೇ ಮಾತಾಡ್ರಿ ಅಂತ ಹೇಳಕ್ ಹೋಗೋದಿಲ್ಲ. ಬೇರೆ ಬೇರೆ ಸಮುದಾಯದವರು ಮೀಸಲಾತಿ ಕೇಳಕತ್ತಾರೆ, ಅವರೆಲ್ಲರೂ ಪರವಾಗಿ ಧ್ವನಿ ಎತ್ತುವಂತ ಕೆಲಸವನ್ನು ಮಾಡ್ರಿ ಅಂತ ಹೇಳಿ ಈ ಮೂಲಕ ಅವ್ರಿಗೆ ಹೇಳಕ್ ಇಚ್ಛೆ ಪಡ್ತೀನಿ. ಇನ್ನೂ ಅಪ್ಪ ಅಂತಂದ್ರೆ ನೀವು ಮೀಸಲಾತಿ ಕೇಳಕ್ಕೆ ಎಲ್ಲಿ ನಿಮ್ಗೆ ಏನಾದ್ರು ಮುಜುಗರ ಆಗೋದಾದ್ರೆ ಕೊನೆ ಪಕ್ಷ ಡಿಸೆಂಬರ್ 10ರ ಘಟನೆಯನ್ನ ಖಂಡಿಸ್ಬಿಟ್ಟು ಅಂತ ಅಧಿಕಾರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸರ್ಕಾರ ಒತ್ತಡಕ್ಕೂ ಪ್ರಯತ್ನ ಮಾಡ್ರಿ ಅಂತ ಹೇಳುವಂತ ಪ್ರಯತ್ನವನ್ನು ಮಾಡ್ತಾರೆ.
ಅಲ್ಲ, ಹೋದ್ ಸರಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂದಾಗಲೇ ಸರ್ಕಾರ ಮುಗಿಲಿಲ್ಲ, ನಿಮ್ಮ ಮೇಲೆ ಅತ್ಯಾಚಾರ ಮಾಡ್ತೀವಿ. ಈಗ ಮೌನ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾರೆ. ಏನಾದ್ರು ಸರ್ಕಾರ ಕಿವಿ ಕೊಡ್ಬೋದಾ?
ಅಲ್ಲ, ನಿಮ್ಗೆ ಗೊತ್ತೈತಿ, ಸರ್ಕಾರ ಕಿವಿ ಇದ್ದು ಕಿವುಡಾಗೈತಿ, ಬಾಯಿ ಇದ್ರು ಮೂಕಾಗೈತಿ, ದರ್ಪ ಚರ್ಮದ ಸರ್ಕಾರ. ನಮಗೆ ಎಷ್ಟೇ ಹೋರಾಟ ಮಾಡಿದ್ರು ಕೊನೆ ಪಕ್ಷ ಅವತ್ತೇನು ಆ ಲಾಠಿ ಚಾರ್ಜ್ದಾಗ ಹಾಸ್ಪಿಟ್ಲಿಗೆ ದಾಖಲಾಗಿದ್ರಲ್ಲ ನಮ್ಮ ಹೋರಾಟಗಾರರು, ಸೌಜನ್ಯಕ್ಕಾದ್ರೂ ಬಂದು ಮಾತಾಡ್ಸೋ ಪ್ರಯತ್ನ ಮಾಡಲಿಲ್ಲ, ಒಂದು ವಿಷಾದವನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡಿಲ್ಲ.
ಲಾಠಿ ಚಾರ್ಜ್ ಅನ್ನೋ ಸ್ವಾಮೀಜಿ ಏನಿಲ್ಲ, ಲಾಠಿ ಚಾರ್ಜ್ ಮಾಡಿದ್ದಾರೆ ಅನ್ನೋದು ನೆಪ ಮಾತ್ರಕ್ಕೆ ಸ್ವಾಮೀಜಿ.
ಹಾಗಾಗಿ
ಸೈಲೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಜೊತೆಗೆ ಸ್ವಾಮೀಜಿಗಳು ಕೈ ಜೋಡಿಸಿದ್ದಾರೆ ಅನ್ನೋ ಒಂದು ಆರೋಪ ಇದೆ.
ಬೇಕಾದ ಅನ್ಕೊಳ್ರಿ, ಎಲ್ಲರಿಗೂ ಗೊತ್ತೈತಿ. ಲಾಠಿ ಚಾರ್ಜ್ ಮಾಡಿ ನಾನೇ ಹೋರಾಟ ಮಾಡ್ಬೇಕಾಗಿತ್ತು
ಅದೆಲ್ಲ ಅಷ್ಟೇ ಸ್ವಾಮೀಜಿಗಳು ಸೈಲೆಂಟ್ ಆಗಿದ್ದಾರೆ.
ಅಲ್ರಿ. ಲಾಠಿ ಚಾರ್ಜ್ ಮಾಡಿದ್ಮೇಲೆ ನಾನೇ ಕಷ್ಟ ಅವ್ರ ಪರವಾಗಿ ಹೋರಾಟ ಮಾಡ್ಬೇಕಾಗಿತ್ತು, ಅವ್ರ ಪರವಾಗಿ case ಹಾಕ್ಬೇಕು ನೋಡ್ರಿ.
ಬಿಜೆಪಿ ಸರ್ಕಾರ ಹೋರಾಟ ಸರ್ಕಾರ ಈಗ ಮಾಡಿಲ್ಲ.
ಅದಕ್ಕೆ ಈಗ ಯಾಕೆ ನಮ್ಮ ಶಾಸಕರು ಕೆಲವ್ರಿಗೆ ಅಸಮಾಧಾನಪ್ಪ ಅಂದ್ರೆ, ನಮ್ಮ ಸರ್ಕಾರ ಬಂದ ನೀವು ಮಾತಾಡಬಾರ್ದು, ಮತ್ತೊಂದು ಸರ್ಕಾರ ಮಾತಾಡ್ಬೇಕು ಅಂತ ಅವ್ರಿಗೆ ಒತ್ತಡ ಇತ್ತು. ಅದು ನಾನೇನ್ ಮಾಡಿದೆ, ನನ್ನ ಒಂದು ಕಮಿಟ್ಮೆಂಟ್, ಪ್ರತಿಜ್ಞೆ, ಯಾವುದೇ ಸರ್ಕಾರ ಬರಲಿ, ಯಾರೇ ಮುಖ್ಯಮಂತ್ರಿ ಇರಲಿ, ಯಾವುದೇ ಪಕ್ಷದ ಅಧಿಕಾರಕ್ಕೆ ಬರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋರು ಹೋರಾಟ ಅಂತ ಪ್ರಮಾಣ ಮಾಡೀನಿ.
ಅಲ್ಲ ಸ್ವಾಮೀಜಿ, ಅಲ್ಲ, ಬಿಜೆಪಿ
ಆ ಪ್ರಕಾರ ಹೋರಾಟ ಮಾಡಕತ್ತೀನಿ
ಮುತ್ತಿಗೆ ಹಾಕ್ತಿಲ್ಲ.
ಮಾತಾಡ್ತಿದ್ರಲ್ಲ, ಆದ್ರೆ ಮಾತಾಡ್ತಾ ಇಲ್ಲ.
ಅಲ್ರಿ. ನಮ್ಮ ಶಾಸಕರು ಅಷ್ಟು ಒಗ್ಗಟ್ಟಾಗಿ ಬೆಂಬಲ ಕೊಡ್ತಾ ಇದ್ರು, ಭಾಗವಹಿಸ್ತಾ ಇದ್ರು. ಈಗಿನ ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳ ಮೇಲಿನ ಅವರು ಮಾಡುವಂತ ಒತ್ತಡಕ್ಕೂ ಗೊತ್ತಿಲ್ಲ, ಅವ್ರು ಅಷ್ಟು ಮಟ್ಟಿಗೆ ಸ್ಪಂದಿಸ್ತಾ ಇಲ್ಲ.
ಅವ್ರು ನೇರವಾಗಿ ಹೇಳ್ತಿದ್ದಾರೆ ಸರ್, ಅವ್ರು ನೇರವಾಗಿ ಏನ್ ಹೇಳ್ತಾರೆ ಅಂದ್ರೆ, ಯತ್ನಾಳ ಪರವಾಗಿ ಸ್ವಾಮೀಜಿಗಳು ಇದ್ದಾರೆ, ಹಂಗಾಗಿ ಅವ್ರು ವಿರೋಧ ಮಾಡ್ತಾರೆ ಅಂತ ಹೇಳಿ.
ನೇರವಾಗಿ ಮಾತಾಡ್ತಾರೆ. ವಿಜಯಾನಂದ ಕಾಶಪ್ಪನವರು ನಿಮ್ಮನ್ನ ಹೊರಗಾಕಿ
ಅವ್ರು ಬೇಕಾದ ಹೇಳ್ಕೊಳ್ರಿ.
ಯತ್ನಾಳ್ ಅವ್ರನ್ನ ಬಿಟ್ಟು ಬರ್ತೀವಿ ಅವ್ರ ಅನ್ನೋದು.
ಅಲ್ಲ, ಅವ್ರು ಮೂಗಿ ನೇರಕ್ಕೆ ಏನಾರು ಮಾತಾಡಿ, ಅವ್ರ ಬಗ್ಗೆ ನಾನು ಏನ್ ಹೇಳಕ್ ಹೋಗಲ್ಲ. ನಮ್ಮ ಉದ್ದೇಶ ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷ ಇರಲಿ, ಮೀಸಲಾತಿ ಆದೇಶ ಪ್ರಮಾಣ ಪತ್ರ ಸಿಗೋರು ಹೋರಾಟ ಅಂತ ಹೋರಾಟ ಮುಂದುವರ್ಸ್ಕೊಂಡು ಹೋಗ್ತಾರೆ.
ಮಾತಾಡೋದಲ್ಲ ಸ್ವಾಮೀಜಿ. ವಿಜಯಾನಂದ ಕಾಶಪ್ಪನವರು ನಿಮ್ಮನ್ನೇ ಹೊಡೆದು ಹೊರಗಾಕಿ ನಿಂತಾರ, ಮತ್ತೆ ಕೇಳಿ ಹಾಕ್ತಾರ.
ಅಂದ್ರೆ ಅವ್ರ ಬಗ್ಗೆ ನಾ ಏನು ಮಾತಾಡ್ಕೊಳ್ಳೋ ವಿಷಯಾಂತರ ಆಗತ್ತೆ. ನಮಗೇನಪ್ಪಾ ಅಂದ್ರೆ, ನಾವು ಡಿಸೆಂಬರ್ 10ನೇ ತಾರೀಕು ಘಟನೆ ಖಂಡಿಸಿ ಮೌನ ಪಥ ಸತ್ಯ ಕರೆ ಕೊಟ್ಟೇವಿ.
ಮತ್ತೊಂದು ಪೀಠ ಏನಾದ್ರು ರೆಡಿ
ಎಲ್ಲರೂ ಬರಬೇಕು, ಹೋರಾಟ ಮತ್ತು ನಿರಂತರ ಐತಿ. ಆ ಪ್ರಕಾರವಾಗಿ ಮೊನ್ನೆ ಆರೋಗ್ಯದಲ್ಲಿ ಶುರು ಮಾಡೇವಿ, ಅದಾದ ನಂತರ ರಬಕವಿ ಬನಹಟ್ಟಿಯಲ್ಲಿ ಮಾಡಿದ್ವಿ, ಅದಾದ ನಂತರ ಕುಂದಗೋಳ ತಾಲೂಕಲ್ಲಿ ಮಾಡಿವಿ, ಅದು ಮುಗಿದ ನಂತರ ಜಮಖಂಡಿಯಲ್ಲಿ ಶುರುವಾಗುತ್ತೆ. 3 ವರ್ಷಗಳ ಕಾಲ ನಿರಂತರವಾಗಿ ಹೋರಾಟವನ್ನು ಪ್ರತಿ ಬೂತ್ ವೈಸು, ಪ್ರತಿ ಗ್ರಾಮ ಮಟ್ಟದಲ್ಲಿ, ಪ್ರತಿ ತಾಲೂಕು ಮಟ್ಟ ಸಂಘಟನೆ ಮಾಡ್ತೀವಿ.
ಸ್ವಾಮೀಜಿಗ ಪೀಠದ ವಿಚಾರ ಸ್ವಾಮೀಜಿ
ಬಿಜೆಪಿಯಲ್ಲಿ ಮೀಸಲಾತಿ ಕೊಡುವ ವಿಚಾರ ಏನಾದ್ರು ಎಫರ್ಟ್ ನಡೆಯುತ್ತೆ. ಕಾಂಗ್ರೆಸ್ ಅಲ್ಲಿ ಏನೂ ಆಗ್ತಾ ಇಲ್ಲ. ಬಟ್ ನಿಮ್ದ ಶಾಸಕರು ನಿಮ್ದ ಸಚಿವರು ಮಾತಾಡ್ತಾ ಇಲ್ಲ.
ಅಲ್ಲ ನೀವು ಅಲ್ಲ ನಿಮ್ ಅಲ್ರಿ, ಅವ್ರಿಗೆ ಎಷ್ಟಂತ ಹೇಳ್ಬೇಕು, ಮಾಧ್ಯಮದ ಮಿತ್ರ ನಿಮಗೆಲ್ಲ ಗೊತ್ತಿದೆ.
ಮೌನ ಪ್ರತಿಭಟನೆ ಮಾಡ್ತಾರೆ, ಶಸ್ತ್ರ ತ್ಯಾಗ ಮಾಡ್ತಾರೆ ಮಾತಾಡ್ತಾ ಇಲ್ಲ.
ಅವ್ರ ಮನೆ ಬಾಗಿಲಿಗೆ ಹೋಗಿ ಮನೆ ಪತ್ರ ಕೊಟ್ಟು ಮಾತಾಡ್ರಪ್ಪ ಅಂತೇಳಿ. ಇನ್ನೇನು ನಾವು ಎತ್ಕೊಂಡೋಗಿ ಕೂತು ಮಾತಾಡಕ್ಕಾಗತ್ತ? ಮನೆ ಬಾಗಿಲಿಗೆ ಹೋಗಿ ಮನೆ ಪತ್ರ ಕೊಟ್ಟರು ಸಹ ಅವ್ರು ಮಾತಾಡ್ತಿಲ್ಲಪ್ಪ ಅಂದ್ರೆ ಇನ್ ಹೆಂಗ್ ಹೇಳಕ್ ಸಾಧ್ಯ? ಅವರು ದೈಹಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಅಲ್ಲಿ ಒಳಗಡೆ ಇರ್ತಾರೆ. ಮಾನಸಿಕ ನಮ್ಮ ಜೊತೆ ಹೋರಾಟ ಸಂಕಲ್ಪ ಇದ್ದೇ ಅದಲ್ಲಿ ಅಲ್ಲಿ ಅವ್ರು ಮಾತಾಡೋ ಶಕ್ತಿ ಕಳ್ಕೊಂಡಿರ್ತಾರೆ.
ಅಲ್ಲ ಅವ್ರಿಗೆ ಬಹಿಷ್ಕಾರ ಹಾಕ್ತೀರಿ?
ಮತ್ ನಿಮ್ಮ ಹೋರಾಟ ಅವ್ರು ಬಿಡಲ್ಲ.
ಸಚಿವರು ಶಾಸಕರು ಮಾತಾಡ್ತಾ ಇಲ್ಲ, ಅವ್ರಿಗೆ ಬಹಿಷ್ಕಾರ ಹಾಕ್ತೀರಿ ಸಮಾಜದಿಂದ?
ಏ ಅವ್ರು ಬರ್ರಿ.
ಅಲ್ಲಲ್ಲ ಅಲ್ಲ
ಏ, ಅವ್ರಿಗೆ
ನೋಡ್ರಿ, ಜನ ಅಂತವ್ರ ಮೇಲೆ ಯಾರು ಹೋರಾಟಕ್ಕೆ ಪ್ರಾಮಾಣಿಕ ದುಡಿತಾರೋ ಅಂತವ್ರ ಮೇಲೆ ಗೌರವ ಇಟ್ಕೊಂಡಾರೆ, ಯಾರು ಸ್ಪಂದನೆ ಮಾಡ್ತಾರೋ ಅಂತವ್ರ ನಿರಾಶೆ ವ್ಯಕ್ತಪಡಿಸಿದ್ರೆ.
ಅವ್ರನ್ನ ಖಂಡಿಸ್ತೀರ ಅವ್ರನ್ನ?
ಅಲ್ಲೆಲ್ಲ ನಾನು ಕಣ್ಸಕ್ ಹೋಗಲ್ಲ, ಒಳ್ಳೆ ದೇವರು ಒಳ್ಳೆ ಬುದ್ಧಿ ಕೊಡೋಣ ಪ್ರಾರ್ಥನೆ ಮಾಡ್ತೀನಿ ಪೂರ್ವವಾಗಿ.
ಸ್ವಾಮೀಜಿಗ ಪೀಠದ ವಿಚಾರ, ಪೀಠದಿಂದ ತಮ್ಮನ್ನು ಹೊರಗೆ ಹಾಕ್ತೀವಿ ಅಂತ ಹೇಳಿ ಮತ್ತೊಂದು ಪೀಠ ಏನಾದ್ರು
ಇಲ್ಲ, ನಮ್ದು ಮೂಲ ಪೀಠ ಕೂಡಲ ಸಂಗಮ, ಕೂಡಲ ಸಂಗಮದಲ್ಲಿ ನಮ್ಮ ಪೀಠ ಮುಂದುವರಿಯುತ್ತೆ. ಶಾಖಾ ಮಟ್ಟದ ರಾಜ್ಯದಿಂದ ಮಾಡ್ತೀವಿ. ಹಾಗಾಗಿ ಆ ಘಟನೆಗಳಿಗೂ ನಮ್ಮ ಪೀಠಕ್ಕೆ ಯಾವ್ದು ಸಂಬಂಧ.
ಈ ಬೇರೆ ಚೆನ್ನಮ್ಮನ ಕಿತ್ತೂರು ಭಾಗದಲ್ಲಿ ಶಾಖಾ ಮಠ ಮಾಡ್ತಾರೆ. ಬೆಳಗಾವಿ ಜಿಲ್ಲೆ ಪ್ರತಿ ಜಿಲ್ಲೆ ಶಾಖಾ ಮಠ ಮಾಡ್ತಾರೆ.
ಸ್ವಾಮೀಜಿ, ಈಗ ಗಣೇಶರು ಬಸವ ತಾಲಿಬಾನಿಗಳು ಅಂತ ಶಬ್ದ ಪ್ರಯೋಗ ಮಾಡ್ತಾರೆ.
ನಾನು ಅದ್ರ ಬಗ್ಗೆ ಏನೂ ಮಾತಾಡಕ್ ಹೋಗಲ್ಲ. ಈಗ ಕೇವಲ ಡಿಸೆಂಬರ್ 10 ಹೋರಾಟಕ್ಕೆ ಮಾತ್ರ ನಾನು ಕರೆ ಕೊಡ್ತೀನಿ. ಅದಾದ ನಂತರ ಒಂದು ವಾರ ಇಲ್ಲೇ ಇರ್ತೀನಿ. ಇನ್ನು ವಿಚಾರ ಮಾಡಿ ಅಲ್ಲ ನೋಡ್ರಿ, ನಾನು ನಮ್ಮ ಮಠಾಧೀಶರ ಹೇಳಿಕೆ ಪ್ರತ್ಯೇಕತೆ ಬಗ್ಗೆ ಯಾವುದೂ ಮಾತಾಡಕ್ ಹೋಗಲ್ಲ.
ನೇರವಾಗಿ ಮಾತಾಡ್ತಾರೆ.
ನಂದು ಕೇವಲ ಡಿಸೆಂಬರ್ 10ನೇ ತಾರೀಕು ನಡೆಯುವಂಥ ಹೋರಾಟಕ್ಕೆ ಮಾತ್ರ ಕರೆ ಕೊಡ್ತೀನಿ. ಅದಾದ್ಮೇಲೆ ಒಂದು ವಾರ ಇಲ್ಲೇ ಇರ್ತೀನಿ. ಅನೇಕ ವಿಚಾರ ಜೊತೆ ಹಂಚ್ಕೊತೀನಿ.
ಮೌನ ಪ್ರತಿಭಟನೆಗೆ ಯಾರ್ಯಾರು ಬರ್ತಾರೆ? ರಾಜಕೀಯ ನಾಯಕರು.
ನಾನು ಎಲ್ಲ ರಾಜಕೀಯ ನಾಯಕರುಗಳು ಬೆಳಗ್ಗೆ ಬೇಕಾದ್ರೆ ಬಂದು ಹೋಗ್ಲಿ ಅಂತ ಹೇಳ್ತೇವೆ. ನಮ್ಮ ಜೊತೆ ಅವತ್ತು ನೀವು ಬರ್ಲಿಕ್ಕೆ ಸಮಯದ ಕೊರತೆ ಇದ್ರೆ ಅಧಿವೇಶನದಲ್ಲಿ ನೀವೆಲ್ಲ ಕಪ್ಪು ಬಟ್ಟೆ ಕಟ್ಕೊಂಡು ಖಂಡಿಸ್ರಿ ಅಂತೇಳಿ ನಮ್ಮ ಸಮುದಾಯದ ಒಟ್ಟಾರೆ ಇಡೀ ಲಿಂಗಾಯತ ಸಮುದಾಯದ ಎಲ್ಲ 58 ಜನ ಶಾಸಕರಿಗೂ ನಾವು ಮನವಿ ಮಾಡ್ತೀವಿ.
ಎಷ್ಟು ಜನ ಸೇರೋ ನಿರೀಕ್ಷೆ ಇದೆ?
ನಾನು ಇದು ಮೌನ ಪಥಸಂಚಲನ, ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಜನ ಸೇರ್ತಾರೆ.
ಅಸಹಾಯಕರಾದ್ರ ಅಂತ, ಅಸಹಾಯಕರಾದ್ರ ಅಂತ.
ಏನು
5 ವರ್ಷದಲ್ಲಿ ಇದ್ದಂತ ಒಂದು ವೇಗ ಗಟ್ಟಿತನ ಇಲ್ಲಿ ಕಾಣುತ್ತೆ.
ಅದು ಗಟ್ಟಿ ಅಲ್ರಿ, ಆ ವೇಗ ಗಟ್ಟಿ ತನಕ ಒಂದು ನಂದು ಜಯ ಸಿಕ್ಕಿದೆ ನಂದು ಆಲ್ರೆಡಿ.
ಅಸಹಾಯಕರಾದ್ರ.
ಈಗ ಏನಪ್ಪ ಅಂದ್ರೆ, ಒಂದು ಸುಪ್ರೀಂ court ಇರ್ತಕ್ಕಂಥ 2D ಮೀಸಲಾತಿಗೆ, ಸುಪ್ರೀಂ court ಇರ್ತಕ್ಕಂಥ 2D ಮೀಸಲಾತಿಯ ಅರ್ಜಿಯನ್ನ ಈಗಿನ ಸರ್ಕಾರ ವಿಚಾರಣೆ ಮಾಡಬೇಕು, ಇಲ್ಲ ಎಲ್ಲಾ ಲಿಂಗಾಯತರಿಗೆ ಒಪ್ಪಿ ಸೇರಿಸ್ಬೇಕು. ಈಗಾಗಲೇ ಒಂದು ಹಂತಕ್ಕೆ ನಾವು ಹೋರಾಟದಲ್ಲಿ ನಾವು ಒಂದ್ ಹಂತ ಮೆಟ್ಲನ್ನೆತ್ತಿ ಈಗ ನಮ್ಮ ಕೈಯಲ್ಲಿ ಗೆಜೆಟ್ ಕಾಪಿ ಸಿಕ್ಕಿದೆ, ಅದು ಇಂಪ್ಲಿಮೆಂಟ್ ಆಗಿಲ್ಲ. ಆ ಉದ್ದೇಶ ಈ ಸರ್ಕಾರಕ್ಕೆ ಏನು ಒತ್ತಾಯ ಮಾಡಕತ್ತೀವಿ, ನೀವು ಸುಪ್ರೀಂ court ಇರ್ತಕ್ಕಂಥ 2D ಮೀಸಲಾತಿನಾದ್ರೂ ವಿಚಾರಣೆ ಮಾಡಿ ನಿಮ್ಗೆ ಕೊಡ್ರಿ, ಅಥವಾ 2A ಮೀಸಲಾತಿ ಮೂಲ ಗುರಿ ಅದಕ್ಕಾರ ಸೇರಿಸ್ರಿ. ಅವೆರಡೂ ಮಾಡ್ಲಿಕ್ಕೆ ನಿಮಗೆ ತೊಂದರೆ ಆದ್ರೆ OBCಗೆ ಯಾರು ಸೇರಿಸಿ ಲಿಂಗಾಯತರ ಶಿಫಾರಸು ಮಾಡ್ರಿ ಅಂತ ಕೇಳಕತ್ತೀವಿ. ಇವು ಎರಡಕ್ಕೂ ಸ್ಪಂದನೆ ಮಾಡ್ತಾ ಇಲ್ಲ. ದೇವ್ರು ಯಾವ ಬುದ್ಧಿ ಕೊಡ್ತಾರೆ ಕೊಡ್ಲಿ. ಆ ಬುದ್ಧಿ ಕೊಡುವಂತ ಸಂದರ್ಭಕ್ಕೆ ಮುಖ್ಯಮಂತ್ರಿ ಅವ್ರ ಮನಸ್ಸು ಯಾವ ಪರಿವರ್ತನೆ ಆಗಿ ನಮ್ಗೆ ಕೊಡ್ತಾ ಹೋಗ್ತಾರೋ ಆ ಪ್ರಕಾರ ಹೋರಾಟ ಮುಂದುವರ್ಸಿ.